Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಏನಪ್ಪ ಸ್ವಾತಿ, ಬೆಳಗ್ಗೆ ಲಗೇಜ್ ತೋರಿಸ್ತಾ ಇದೆಯಾ, ಎಲ್ಲಿ ಹೋಗ್ತಾ ಇದೆಯಾ ಅಂತ ಕೇಳ್ಬೋದು. ಇದು ಇಯರ್ ಎಂಡ್ ಟ್ರಿಪ್ ಆಗಿರುತ್ತೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ನಾನು ನನ್ನ YouTuber ಫ್ರೆಂಡ್ ಜೊತೆ ಫಸ್ಟ್ ಟೈಮ್ ಈ ಥರ ಟ್ರಿಪ್ಗೆ ಹೋಗ್ತಾ ಇರೋದು. ಆ್ಯಂಡ್ ಹೇಗಿರುತ್ತೆ ಟ್ರಿಪ್ಪು, ಯಾವ ರೀಸನ್ಗೆ ನಾವು ಈ ಟ್ರಿಪ್ ಹೋಗ್ತಾ ಇದ್ದೀವಿ ಅನ್ನೋದೆಲ್ಲ ನೀವು ಈ ಟ್ರಿಪ್ ವ್ಲಾಗಲ್ಲಿ ನೋಡ್ಬೋದು. ನಾನು ಆದಷ್ಟು ಒಂದು 3 ಇಲ್ಲ 4 ವ್ಲಾಗ್ಸಲ್ಲಿ ಮುಗಿಸ್ತೀನಿ, ಯಾಕಂದರೆ ನಾವು ಆಲ್ಮೋಸ್ಟ್ 5 days ನಾವು ಟ್ರಿಪ್ ಹೋಗಿರೋದು. ಸೊ ಅದರಲ್ಲೂ ನಾನು ಸುಮ್ಮನೆ ಮೇಲ್ಮೇಲೆ ಗ್ಲಿಮ್ಸ್ನ ತೊಗೊಂಡಿದ್ದೀನಿ, ಯಾಕಂದರೆ ಫಸ್ಟ್ ಟೈಮ್ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ಒಂದು ಸ್ವಲ್ಪ ಬ್ರೇಕ್ ತೊಗೊಬೇಕು, ಎಂಜಾಯ್ ಮಾಡಬೇಕು ಅನ್ನೋ ಒಂದು ಇದರಲ್ಲಿದ್ದೆ. ಹಾಗಾಗಿ ಜಾಸ್ತಿ ವ್ಲಾಗ್ ಮಾಡ್ಕೊಂಡಿಲ್ಲ, ಸುಮ್ಮನೆ ಮೇಲ್ಮೇಲೆ ಗ್ಲಿಮ್ಸ್ ಮಾತ್ರ ತೊಗೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಈ ಟ್ರಿಪ್ ವ್ಲಾಗಲ್ಲಿ ನನಗೆ ಇವ್ರು ಹೇಗೆ ಫ್ರೆಂಡ್ ಆದರು, ನಮ್ಮ ಬಾಂಡಿಂಗ್ ಹೇಗೆ ಎಷ್ಟು ಚೆನ್ನಾಗಾಯಿತು, ಆ್ಯಂಡ್ ಹೇಗೆ ಪ್ಲ್ಯಾನ್ ಮಾಡಿದ್ವಿ ನಾವು ಈ ಟ್ರಿಪ್ನ ಹೇಗೆ ಪ್ಲ್ಯಾನ್ ಮಾಡಿದ್ವಿ, ಆ್ಯಂಡ್ ಲಾಸ್ಟಲ್ಲಿ ಆ ಪ್ಲ್ಯಾನ್ ಏನಾಯಿತು, ಹಿಟ್ ಆಯಿತಾ ಫ್ಲಾಪ್ ಆಯಿತಾ, ಅದೆಲ್ಲ ನೀವು ನೋಡ್ಬೋದು. ಖಂಡಿತ ನಿಮಗಂತೂ ಇಷ್ಟ ಆಗುತ್ತೆ, ಯಾಕಂದರೆ ಇಬ್ಬರು ಮಕ್ಕಳಿರ್ತಾರೆ ಆ್ಯಂಡ್ ಇಬ್ಬರು ಕಪಲ್ಸ್ ಹೋಗ್ತಾ ಇರೋದು ಅಂದರೆ ಒಂಥರ ಚೆನ್ನಾಗಿರುತ್ತೆ. ಖಂಡಿತ ನೋಡಿ, ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾವು ಅರ್ಲಿ ಮಾರ್ನಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಮಕ್ಕಳಿರ್ತಾರೆ ಆ್ಯಂಡ್ ನೈಟ್ ಡ್ರೈವ್ ಬೇಡ, ತುಂಬ ಲಾಂಗ್ ಜರ್ನಿ, ಘಾಟ್ ಸೆಕ್ಷನ್ ಆಗಿರೋದ್ರಿಂದ ನಾವು ಬೆಳಕಿರುವಾಗೆ ಹೋಗೋದು ಬೆಟರ್ ಅಂತ ಅಂದ್ಕೊಂಡು ಅರ್ಲಿ ಮಾರ್ನಿಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಷ್ಟೊತ್ತಿಗೆ ಎದ್ದಿದ್ವಲ್ಲ, ಒಂಚೂರು ಹಾಲು, ಸುನಿ ಕಾಫಿ ಕುಟ್ಕೊಂಡ್ರು. ಆಮೇಲೆ ತುಂಬ ಚಳಿ ನಿಮಗೆ ಗೊತ್ತಲ್ಲ, ಹಾಗಾಗಿ ಮನೇಲಿ ಬ್ರೆಡ್ ಕೂಡ ಇತ್ತು, ನಾನು ಒಂದೆರಡು ಸ್ಲೈಸ್ ಬ್ರೆಡ್ ಕೂಡ ತಿನ್ಕೊಂಡೆ. ಸೊ ಬನ್ನಿ, ವ್ಲಾಗ್ ಹೇಗೋಗುತ್ತೆ ಏನೋ ಅಂತ ತೋರಿಸ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಕೂಪು ಹೇಳ್ತಾ ಇದ್ದಾರೆ, ಕಕ್ಕಿನಾಗಿರೋ ಗಿಡ್ಡಮ್ಮನ ಜೊತೆ ಅವ್ರಿಗೇನು ಗಿಡ್ಡಮ್ಮನಿಗೆ ಏನು ಮಾಡಬೇಡ ಅಂತ. ಬೆಲ್ಟ್ ಬಿಚ್ಕಮ್ಮ, ಇಲ್ಲಿ ಕಾರ್ ಹತ್ರ ಪಕ್ಕದಲ್ಲಿ ಹೋಗು.
ಏನೇ?
ಒಂದು
ಸೈಲೆಂಟ್ ಆಗಿರುವ ಹೇಳು ಬರು.
ಹಾಫ್ ಅನ್ ಅವರಾ?
ಸೈಲೆಂಟ್ ಆಗಿರು ಅಂತ.
ವಾಕಿಂಗ್ ಮಾಡ್ಕೊಂಡು ಆಗುತ್ತೆ ನೀನು.
ಹಾಫ್ ಅನ್ ಅವರ್ ಏನಕ್ಕೆ ಸುಮ್ಮನೆ, ಒಂದು 10 ನಿಮಿಷ ಸಾಕು. ವೀರು ಇಲ್ಲೇ ಇರಲಿ, ವೀರು ಇಲ್ಲೇ ಇರು, ಇಲ್ಲೇ ಇರು ನೀನು, ಅಜ್ಜಿ ಜೊತೆ ಇರು.
ನೀರಿನ ಬಾಟ್ಲಿ ಬೇಡವಾ?
ಅಯ್ಯೋ ಬೇಕು, ಕರೆಕ್ಟು. ಚೂರು ಬಿಸಿನೀರು ಹಿಡಿಯತ್ತೆ.
ಇವಾಗ ಕರ್ಕೊಂಡೋಗಿ ಬರ್ತೀನಿ ತಾನೇ.
ಈ ಕಡೆ ಬರೋ, ಸಾಕ್ಸ್ ಗಲೀಜಾಗುತ್ತೆ, ಬಾ ಒಳಕ್ಕೆ. ಹಾಂ, ಬಿಸಿನೀರು.
ಓಕೆ, ಇನ್ನೇನು ಮುಚ್ಚಿಡೋದು, ನಾವು ಯಾರ ಜೊತೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಈಗ ಆಲ್ರೆಡಿ ಪಾಪು ನೋಡಿ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ. ಯಾರು ಈ ಪಾಪು ಅಂದರೆ ಯದು. ಹೌದು, ನಾವು ಹೋಗ್ತಾ ಇರೋದು ಸೌಂದರ್ಯ, ರೂಪೇಶ್ ಅಣ್ಣ ಮತ್ತು ಯದು ಜೊತೆ. ಆ್ಯಂಡ್ ನಾನು, ವೀರು, ಸುನಿ ಇಷ್ಟು ಜನ ಹೋಗ್ತಾ ಇದ್ದೀವಿ ಈ ಟ್ರಿಪ್ಗೆ. ಸಖತ್ ಖುಷಿ ಆಯಿತು ನಮಗೆ. ಈ ಒಂದು ಬಾಂಡಿಂಗ್ ಚೆನ್ನಾಗಾಯಿತು. ಆ್ಯಂಡ್ ವೀರು ಮತ್ತು ಯದು ಕೂಡ ಸಖತ್ ಎಂಜಾಯ್ ಮಾಡಿದ್ರು. ಅವರ ಫ್ರೆಂಡ್ಶಿಪ್ ಚೆನ್ನಾಗಿತ್ತು. ಅವರು ಈ ಒಂದು ವೆಕೇಷನ್ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಾವು ಅಷ್ಟೇ, ನಾವು ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೇ ಒಂದು, ಲಾಸ್ಟಲ್ಲಿ ಹೋಗಿ ಜಾಗ ಇದ್ದಿದ್ದೇ ಒಂದು. ಆ್ಯಂಡ್ ಎಷ್ಟೊಂದು ನಾವು ಅವ್ರ ಬಗ್ಗೆ ತಿಳ್ಕೊಂಡ್ವಿ, ಅವ್ರು ನಮ್ಮ ಬಗ್ಗೆ ತಿಳ್ಕೊಂಡ್ರು. ಥರ ಸಖತ್ ಖುಷಿ ಆಯಿತು. ನಾವೇನು ತಿಂಗ್ಳಾನ್ಗಟ್ಲೆಯಿಂದ ಪ್ಲ್ಯಾನ್ ಮಾಡಿರಲಿಲ್ಲ. ಜಸ್ಟ್ ರ್ಯಾಂಡಮ್ ಆಗಿ ಒಂದು 2-3 ಡೇಸ್ ಬ್ಯಾಕ್ ಮಾತಾಡಿ ಹಂಗಂಗೆ ಪ್ಲ್ಯಾನ್ ಮಾಡಿಕೊಂಡು ಹೊರಡ್ವಿ. ಸಖತ್ ಖುಷಿ ಆಯಿತು ನಮಗೆ. ನಾವು ಅಂದ್ಕೊಂಡಿದ್ವಿ ಸುಮ್ಮನೆ ಹಿಂಗೆ ಹೋಗಬೇಕು, ಒಂದು ಇಯರ್ ಎಂಡ್ ಮುಗಿಯೋ ಅಷ್ಟರಲ್ಲಿ ಒಂದು ಟ್ರಿಪ್ ಮಾಡಬೇಕು ಅಂತ. ಆ್ಯಂಡ್ ಅದು ಇವ್ರ ಜೊತೆ ಹೋಗ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಆಮೇಲೆ ಅಲ್ಲೇ ಒಂದು ಸ್ಟಾಪ್ ತೊಗೊಂಡಿದ್ವಿ ಬೆಳಗ್ಗೆ. ಅವರು ಮಕ್ಳಿಗೆ ಏನಾದ್ರು ಬ್ರೇಕ್ಫಾಸ್ಟ್ ಬೇಕಲ್ವ, ನಮಗಿಲ್ಲ ಅಂದರೂ ಪರವಾಗಿಲ್ಲ, ಇವ್ರಿಗೆ ಟೈಮ್ ಟೈಮ್ಗೆ ಹೊಟ್ಟೆಗೆ ಸೇರಬೇಕು. ಲಾಂಗ್ ಜರ್ನಿ, ಘಾಟ್ ಸೆಕ್ಷನ್ನು ಅದೆಲ್ಲ ನೋಡಿಕೊಂಡು ಇಲ್ಲೇ ಒಂದು ಸ್ಟಾಪ್ ಕೊಟ್ಟಿದ್ವಿ. ಚೆನ್ನಾಗಿತ್ತು ಒಂದು ಹೋಟೆಲ್ಲು. ನಾನು ಜಾಸ್ತಿ ಏನು ಈ ಟ್ರಿಪ್ಪಲ್ಲಿ ಡೀಟೇಲಾಗಿ ತೋರಿಸ್ತಾ ಇಲ್ಲ. ಸುಮ್ಮನೆ ಆನ್ the way ಹೋಗ್ತಾ ನಮ್ಗೆ ಎಲ್ಲಿ ಹೋಟೆಲ್ ಕಾಣಿಸ್ತು ಅಲ್ಲಿ ನಿಲ್ಸಿದ್ವಿ. ಇವರು ಒಂದು ರೌಂಡ್ ಮಲ್ಕೊಂಡು ಎದ್ದಿದ್ರು, ಹಾಗಾಗಿ ನಾವು ಫುಲ್ ಡೀಟೇಲ್ ವೀಡಿಯೋ ತೊಗೊಳಕ್ಕಾಗಿಲ್ಲ. ಎರಡೆರಡು ಇಡ್ಲಿ ತಿನ್ಕೊಂಡು ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನೋಡೋಣ, ನಿಮ್ಗೆ ಯಾರಿಗಾರು ಈ ಒಂದು ಸೀನ್ರಿನ ನೋಡಿ ಯಾವ ಪ್ಲೇಸ್ಗೆ ಹೋಗ್ತಾ ಇರ್ಬೋದು ನಾವು ಅಂತ ಗೆಸ್ ಮಾಡೋಕ್ಕಾಗುತ್ತಾ? ಆದರೆ ನೋಡೋಣ, ಗೆಸ್ ಮಾಡಿ. ಆಬ್ವಿಯಸ್ಲಿ ಗೊತ್ತಿರುತ್ತೆ ಎಲ್ಲರಿಗೂ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಗೆಸ್ ಮಾಡ್ತೀರಾ ಇಲ್ವಾ ಅಂತ ಹೇಳಿ. ಆ್ಯಂಡ್ ನಾವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೇ ಎಲ್ಲಿಗೋ, ಅದು ಫ್ಲಾಪ್ ಆಗಿ ಇನ್ನೊಂದು ಜಾಗಕ್ಕೆ ನಾವು ಈಗ ಹೋಗ್ತಾ ಇದ್ದೀವಿ. ಅದು ಏನು ಎತ್ತ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ವೀರು ಮುಂದೆ ಒಂದು ಸ್ವಲ್ಪ ಹೊತ್ತು, ಹಿಂದೆ ಒಂದು ಸ್ವಲ್ಪ ಹೊತ್ತು ಓಡಾಡ್ತಾ ಇದ್ದ. ಮಕ್ಕಳನ್ನ ಅದು ಈ ಥರ ಟಾಡ್ಲರ್ಸ್ನ ಒಂದು ಜಾಗದಲ್ಲಿ ಕೂರಿಸ್ಕೊಳ್ಳೋದು, ಅದರಲ್ಲೂ ಒಂದು ಗಾಡೀಲಿ 8 ಅವರ್ಸ್ 6 ಅವರ್ಸ್ ಒಂದೇ ಜಾಗದಲ್ಲಿ ಕೂರಿಸ್ಕೊಳ್ಳೋದು ತುಂಬಾ ಕಷ್ಟ. ಹಂಗೂ ನಾವು ಒಂದಷ್ಟು ಬ್ರೇಕ್ಗಳನ್ನ ತೊಗೊಂಡು ತೊಗೊಂಡು ಹೋಗ್ತಾ ಇದ್ವಿ. ಅವರು ಸ್ವಲ್ಪ ಹೊತ್ತು ಮಲಗಿರುವಾಗ ಓಕೆ, ಎದ್ದಿದ್ರೆ ಪಾಪ ಅವ್ರಿಗೆ ಕಷ್ಟ ಅನ್ಸೋದು. ಆಮೇಲೆ ಲಂಚ್ ಟೈಮ್ಗೆ ಒಂದು ಬ್ರೇಕ್ ತೊಗೊಂಡ್ವಿ ಮತ್ತೆ. ಇದು ನಮ್ಮ ಫೇವ್ರೆಟ್ ಸ್ಪಾಟ್. ನಾವಿಲ್ಲಿ ಒಂದು 3-4 ಸತಿ ಬಂದಿದ್ದೀವಿ. ನಾವಪ್ಪ ನಮ್ಮ ಜೊತೆ ಬಂದಿದ್ದೀನಿ, ರಂಜು ನಿತಿನ್ ಜೊತೆ ಬಂದಿದ್ದೀನಿ, ಆ್ಯಂಡ್ ಇವಾಗ ಇವ್ರ ಜೊತೆನೂ ಬಂದ್ವಿ. ಸುನಿಗೆ ಇಲ್ಲಿ ಫುಡ್ ಇಷ್ಟ ಆಗುತ್ತೆ. ಆಮೇಲೆ ಇಲ್ಲಿ ಅವರು ಒಂದು ಎರಳಿಕಾಯಿ ಉಪ್ಪಿನಕಾಯಿ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಇದ್ರ ಹೆಸರು ನನಗೆ ಕ್ಲೀನಾಗಿ ಗೊತ್ತಿಲ್ಲ, ಗ್ರೂವರ್ಸ್ ಅನಿಸುತ್ತೆ, ಅದೇ ಇರಬೇಕು. ಬಟ್ ನನಗೆ ಕ್ಲೀನಾಗಿ ಗೊತ್ತಿಲ್ಲ. ಇದು ಚಿಕ್ಕಮಗಳೂರು ಸೈಡ್ ಬರೋರಿಗೆ ಟ್ರಿಪ್ಗೆ ಗೊತ್ತಿರುತ್ತೆ. ಒಂದು ರೋಡ್ ಮಧ್ಯಾಹ್ನ ಸಿಗುತ್ತೆ. ನಾನು ಲಾಸ್ಟ್ ಟೈಮ್ ಕೂಡ ಶೂಟ್ ಮಾಡಿದ್ದೆ. ಅವಾಗ ಈ ಥರ ಹಿಂದೆ ಎಲ್ಲ ಅವರು ಎಕ್ಸ್ಟೆಂಡ್ ಮಾಡಿರಲಿಲ್ಲ, ಬರೀ ಮುಂದೆ ಮಾತ್ರ ಮಾಡಿದರು. ಬಟ್ ಇವಾಗ ಹಿಂದೆ ಎಲ್ಲ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಜಾಸ್ತಿ ಟೇಬಲ್ಸ್ ಎಲ್ಲ ಹಾಕಿದ್ದಾರೆ. ಮೇ ಬಿ ಜನ ಕೂಡ ಜಾಸ್ತಿ ಆಗಿರ್ಬೋದು. ಇವ್ರ ಹತ್ರ ಫುಡ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ಡೆಸರ್ಟ್ಸ್ ಎಲ್ಲ ಚೆನ್ನಾಗಿರುತ್ತೆ. ನೀವೇನಾದ್ರು ಈ ಸೈಡ್ ಹೋದರೆ ನಿಮಗೆ ಕಾಣಿಸಿದ್ರೆ ಆಬ್ವಿಯಸ್ಲಿ ರೋಡಲ್ಲಿ ಹೋಗುವಾಗ ಗೊತ್ತಾಗುತ್ತೆ. ನೀವು ನಿಲ್ಲಿಸಿ ಇಲ್ಲಿ ಊಟ ಮಾಡ್ಬೋದು, ಇಲ್ಲಾಂದರೆ ಡೆಸರ್ಟು ಉಪ್ಪಿನಕಾಯಿ ಆದರೂ ತೊಗೊಂಡು ಹೋಗ್ಬೋದು. ನಮ್ಮನೇಲಿ ಈಗಲೂ 2-3 ಬಾಟ್ಲು ಉಪ್ಪಿನಕಾಯಿ ಇದೆ. ಅದು ಹೇಳ್ತಾ ಇದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ನೋಡಿ. ಸೌಂದರ್ಯ ಕೂಡ ಈ ಸತಿ ತೊಗೊಂಡ್ರು. ಆ ಎಡ್ಲಿಕಾಯಿ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಫ್ರೆಶ್ ಕಾಫಿನ ರೋಸ್ಟ್ ಮಾಡ್ತಾಯಿದ್ರು, ಅದು ಕೂಡ ಸ್ಮೆಲ್ ತುಂಬಾ ಚೆನ್ನಾಗಿತ್ತು. ಸುನಿ ಮತ್ತು ಸೌಂದರ್ಯ ಮೀಲ್ಸ್ ತೊಗೊಂಡಿದ್ರು, ನಾನು ಮತ್ತು ಅಣ್ಣ ಬೇರೆ ತೊಗೊಂಡಿದ್ವಿ. ಆ್ಯಂಡ್ ಇಲ್ಲಿ ಟ್ರೆಸ್ ಲಿಚಿ ತೊಗೊಂಡಿದ್ವಿ, ಅದು ಕೂಡ ಅಮೇಝಿಂಗ್ ಆಗಿತ್ತು. ವೀರು ಮತ್ತು ಯದು ಸಖತ್ತಾಗಿ ಇಷ್ಟಪಟ್ಟರು, ತಿಂದರು ಚೆನ್ನಾಗಿ. ಆ್ಯಂಡ್ ಇಲ್ಲಿ ಇನ್ನೊಂದು ಏನಂದರೆ ಈ ಕೋಕೋನಟ್ ಪುಡ್ಡಿಂಗ್ ಅಂತ ಬರುತ್ತೆ, ಅದು ಕೂಡ ಸಖತ್ತಾಗಿರುತ್ತೆ. ಸುನಿ ಫೇವ್ರೇಟ್ ಅದು. ಅದನ್ನು ಮನೇಲಿ ಟ್ರೈ ಮಾಡು ಟ್ರೈ ಮಾಡು ಅಂತ ಹೇಳ್ತಾ ಇದ್ದಾರೆ. ನಾನು ಯಾವಾಗಾದ್ರು ಮನೇಲಿ ಟ್ರೈ ಮಾಡಿದಾಗ ನಿಮಗೆ ತೋರಿಸ್ತೀನಿ. ಆ ಒಂದು ಕೋಕೋನಟ್ ಫ್ಲೇವರ್ ಅದೆಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ಯಾರಿಗೆ ಕಾಫಿ ಇಷ್ಟ ಆಗುತ್ತೆ ಹೇಳಿ, ಚಿಕ್ಕಮಂಗ್ಳೂರಿಗೆ ಬಂದು ಆ ಕಾಫಿನ ಯಾರು ಮಿಸ್ ಮಾಡ್ಕೊಳಕ್ಕಾಗುತ್ತೆ ಹೇಳಿ. ಸುನಿ, ಸೌಂದರ್ಯ ಮತ್ತು ರೂಪೇಶ್ ಅಣ್ಣ ಎಲ್ಲ ಬೇಜಾನ್ ಕಡೆ ನಿಲ್ಲಿಸಿ ಕಾಫಿನ ಕುಡಿದ್ಬಿಟ್ಟಿದ್ದಾರೆ. ನಾನು ಅಷ್ಟು ಕಾಫಿ ಟೀ ಪರ್ಸನ್ ಅಲ್ಲ, ಬಟ್ ಆದ್ರೂ ನಾನು ಒಂದೊಂದು ಕಡೆ ಫಿಲ್ಟರ್ ಕಾಫಿನ ಟ್ರೈ ಮಾಡಿದ್ದೀನಿ, ಎಂಜಾಯ್ ಮಾಡಿದ್ದೀನಿ. ಬಟ್ ತುಂಬ ಈ ಕಾಫಿ ಇಷ್ಟಪಡೋರ್ಗಂತೂ ಸಖತ್ ಇಷ್ಟ ಆಗುತ್ತೆ ಇಲ್ಲಿನ ಕಾಫಿ. ನೀವು ಎಲ್ಲ ಕಡೆ ಒಂದೊಂದು ಕಡೆ ಟ್ರೈ ಮಾಡ್ಬೋದು. ಇಂದು ಎದು ವಿಡಿಯೋ ಮಾಡ್ತಾಯಿದ್ದ. ಇಬ್ಬರೂ ಹೆಂಗಪ್ಪ ನಾವು ಮೇಂಟೈನ್ ಮಾಡೋದು ಅಂದ್ಕೊಂಡ್ವಿ, ಬಟ್ ಅವರು ಥ್ರೂ ಔಟ್ the trip ತುಂಬ ಗುಡ್ ಬಾಯ್ ಥರ ಇದ್ದರು. ಆ್ಯಂಡ್ ತುಂಬ ಟ್ಯಾಂಟ್ರಮ್ ತೋರಿಸೋದು ಆ ಥರ ಎಲ್ಲ ಏನೂ ಮಾಡಿಲ್ಲ. ಸಚ್ ಎ ಸ್ವೀಟ್ ಬೇಬೀಸ್ ಇಬ್ಬರೂ. ತುಂಬಾ ನಮಗೆ ಜಾಸ್ತಿ ಕಾಟ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಆರಾಮಾಗೆ ಇಬ್ಬರು ಚೆನ್ನಾಗಿದ್ರು, ಫ್ರೆಂಡ್ಸ್ ಆಗಿದ್ದರು. ಯದು ಅವನ್ನ ಮಾತಾಡ್ಸೋದು, ವೀರು ಅವನ್ನ ಯದು ಯದು ಅಂತ ಕರೆಯೋದು, ಅದೆಲ್ಲ ಒಂಥರ ಚೆನ್ನಾಗಿತ್ತು. ಈಗ ಮನೆಗೆ ವಾಪಸ್ ಬಂದಮೇಲೆ ಅದನ್ನೆಲ್ಲ ಇವಾಗ ನೋಡುವಾಗ ನಾನು ಮಿಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಡೆಫಿನೆಟ್ಲಿ ಈ ಥರ ನಾವು ಜಾಸ್ತಿ ಟ್ರಿಪ್ ಮಾಡಬೇಕು ಮಕ್ಳ ಜೊತೆ, ಅವ್ರಿಗೆ ಮೆಮೊರೀಸ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ನಮಗೂ ಕೂಡ ಒಂದು ಒಳ್ಳೆ ಮೆಮೊರೀಸ್ ಮತ್ತು ಬಾಂಡ್ ಚೆನ್ನಾಗಾಗುತ್ತೆ. ಯಾಕಂದರೆ ಮೋಸ್ಟ್ ಆಫ್ the time ನಾವು ನಮ್ಮದೇ ಆದ ಕೆಲಸ ಬ್ಯುಸಿ ಆ್ಯಂಡ್ ಮನೇಲೇ ಇರ್ತೀವಿ. ಆ ಸರೌಂಡಿಂಗಿಂದ ಈ ಥರ ಆಚೆ ಎಲ್ಲರೂ ಬಂದಾಗ ನಮ್ಮ ಮೈಂಡ್ ಕೂಡ ತುಂಬ ರಿಫ್ರೆಶ್ ಅನಿಸುತ್ತೆ ಆ್ಯಂಡ್ ಚೆನ್ನಾಗಿ ಅನಿಸುತ್ತೆ. ನನಗಂತೂ ಈ ಥರ ಎಲ್ಲರೂ ಟ್ರಿಪ್ ಬರೋದಂದರೆ ಸಖತ್ ಇಷ್ಟ. ಸುನಿ ಅದೇ ಅಂತ ಇರ್ತಾರೆ, ನೀನು ವರ್ಷ ಪೂರ್ತಿ ಆಚೆ ಟ್ರಿಪ್ ಹೊಡಿ ಅಂದರೆ ನೀನು ಜೈ ಅಂತೀಯ ಅಲ್ವಾ ಅಂತ. ನಂಗೆ ನಿಜ ಸಖತ್ ಇಷ್ಟ. ನನಗೆ 5 days ಅಲ್ಲ, 5 months trip ಅಂದರೂ ಕೂಡ ನಾನು ಸೂಪರ್ ಹ್ಯಾಪಿ. ಆಮೇಲೆ ಒಂದೊಂದು ಸತಿ ರೇಗಿಸ್ತಾ ಇರ್ತಾರೆ, ನೀನು ಯಾವ್ದಾದ್ರು ಕ್ಯಾಬ್ ಡ್ರೈವರ್ನ ಮದುವೆ ಆಗ್ಬಿಡ್ಬೇಕಿತ್ತು, ಅವ್ರ ಜೊತೆ ನೀನು ಕಾರಲ್ಲಿ ಸುತ್ತಾಡ್ಬೋದಿತ್ತಲ್ಲ ಅಂತ. ಬಟ್ ಏನೋ ಒಂಥರ ನಂಗೆ ಅವಾಗಿಂದ ಚಿಕ್ಕ ವಯಸ್ಸಿಂದನೂ ಟ್ರಾವ್ಲಿಂಗ್ ಅಂದರೆ ಇಷ್ಟ.
ಸುನಿಗೆ ಏನಂದರೆ ತುಂಬ ಟ್ರಾವೆಲಿಂಗ್ ಮಾಡೋದಾಗಲ್ಲ. ನಿಮಗೆ ಯಾರಿಗಾರು ಈ ಮೈಗ್ರೇನ್ ಅನ್ನೋ ಒಂದು ಸಮಸ್ಯೆ ಇರೋರಿಗೆ ಗೊತ್ತಿರುತ್ತೆ, ನಮ್ಮದು ಅದೇ ಪರಿಸ್ಥಿತಿ. ಆ್ಯಂಡ್ ಅವರಿಲ್ಲದೆ ನನಗೆ ಒಬ್ಬಳೇ ಎಲ್ಲ ಆಚೆ ಹೋಗೋಕ್ಕೂ ಇಷ್ಟ ಆಗೋದಿಲ್ಲ. ಸೊ ನಾವು ನಮಗೆ ಎಷ್ಟಾಗುತ್ತೆ ಅಷ್ಟಷ್ಟು ಒಂದು ಚಿಕ್ಕ ಪುಟ್ಟ ಟ್ರಿಪ್ಗಳನ್ನ ಮಾಡ್ಕೋತಾ ಇರ್ತೀವಿ. ನಾವು ಯಾವುದೇ ಅಂತ ದೊಡ್ಡ ದೊಡ್ಡ ಫಾರಿನ್ ಟ್ರಿಪ್ ಅದಕ್ಕೆಲ್ಲ ನಾವು ಇನ್ನೂ ಪ್ಲ್ಯಾನ್ ಮಾಡಿಲ್ಲ. ನಮ್ಮ ಪ್ರಯಾರಿಟೀಸ್ ಬೇರೆ ಇದೆ. ನೋಡೋಣ, ಇನ್ ಫ್ಯೂಚರ್ ಮಾಡಬೇಕಂತ ಇದೆ. ಈ ವರ್ಷನೇ ಒಂದು International Trip ಮಾಡಬೇಕಂತ ಇತ್ತು, ಬಟ್ ಅದು ಏನೇನೋ ಆಗಿ ಆಗಿಲ್ಲ. ಮೇ ಬಿ 2026ಲ್ಲಾದರೂ ಒಂದು International Trip ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಎಲ್ಲಿಗೆ ಹೋಗ್ತೀವಿ, ಆಗತ್ತಾ ಆಗಲ್ವಾ. ನಾವು ಅಂದ್ಕೊಳ್ಳೋದೇ ಒಂದು, ಅಲ್ಲಾಗೋದೇ ಒಂದು, ಆ ಥರ ಇರುತ್ತೆ. ಸೊ ನನಗೆ, ಸುನಿಗೆ, ಆಮೇಲೆ ನಮ್ಮ ಫ್ರೆಂಡ್ಸ್ಗೂ ಎಲ್ಲರಿಗೂ ಒಂದು International Trip ಮಾಡಬೇಕು ಅಂತ ಆಸೆ ಇದೆ. ಹೋಪ್ಫುಲಿ ಇನ್ 2026 ನಾವು ಹೋಗ್ತೀವಿ ಒಂದು International Tripಗೆ ಅಂತ ಅಂದ್ಕೊಂಡಿದ್ದೀನಿ.
ಸರಿ, ಆಮೇಲೆ ನಾನು ಇನ್ನ 3-4 days ಇರಲ್ಲ ಸೋಮವಾರದ ತನಕ. ನಾನು ಸೋಮವಾರದ ತನಕ ಇರಲ್ಲ. ಅಕಸ್ಮಾತ್ ನೆಟ್ವರ್ಕ್ ಇಲ್ಲ ಅಂದ್ರೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಹಾ, ದೇವಸ್ಥಾನ.
ಯಾರು ಏನು ಮಾತಾಡ್ತಾನೆ ಇಲ್ಲ, ಮಾತಾಡ.
ಧರ್ಮಸ್ಥಳ, ಕುಕ್ಕೆ, ಹೊರನಾಡು.
ಯದುವೀರ್ ಮಾತ್ರ ಹಿಂಗಂದ ಥಮ್ಸಪ್.
ಮಾಡು ಇವಾಗ ಥಮ್ಸ್ ಅಪ್, ಥಮ್ಸ್ ಅಪ್.
ಮಗ ಮಲ್ಕೊಂಬಿಟ್ಟಾನ.
ಹಂಗೆ ಒಂದು ಸುನಿ.
ಹ್ಮ್.
ಮುದ್ದು.
ಓಕೆ, ಆಲ್ಮೋಸ್ಟ್ ನಾವು ನಮ್ಮ ರೆಸಾರ್ಟ್ನ ರೀಚ್ ಆಗಿದ್ದೀವಿ. ಬಟ್ ನಿಮ್ಗೆ ಒಂದು ವಿಷಯ ಹೇಳಬೇಕು, ನಾವು ಈ ರೆಸಾರ್ಟಿಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ನಾವು ಅಂದ್ಕೊಂಡಿದ್ದಿದ್ದೆ ಬೇರೆ ರೆಸಾರ್ಟ್. ಬಟ್ ನಾವು ಬಂದಿರೋ ಟೈಮು <laughs> ಹೆಂಗಿದೆ ಅಂದರೆ, ನಾವು ಮುಂಚೆನೇ ನೋಡಿಕೊಂಡು ಬುಕ್ ಮಾಡ್ಕೊಂಡು ಬಂದಿಲ್ಲ. ಆವಾಗಲೇ ಹೇಳ್ದಂಗೆ ಒಂದು 2-3 ಡೇಸ್ ಬ್ಯಾಕ್ ಅಂದ್ಕೊಂಡು ಬಂದಿರೋದು. ಇಲ್ಲೇನಂದರೆ ಚಿಕ್ಕಮಂಗ್ಳೂರಲ್ಲಿ ಈ ದತ್ತ ಜಯಂತಿ ಅಂತ ಮಾಡ್ತಾರೆ. ಆವಾಗ ಒಂಥರ ಒಂದು 5 ಡೇಸ್ ಕರ್ಫ್ಯೂ ಹಾಕ್ಬಿಟ್ಟಿರ್ತಾರೆ. ಅಲ್ಲಿ ಯಾವುದೇ ರೀತಿ ನೀವು ಪ್ಲೇಸಸ್ಗೆ ಹೋಗಂಗಿಲ್ಲ, ಎಲ್ಲ ಕ್ಲೋಸ್ ಮಾಡಿರ್ತಾರೆ. ಅಂಗಡಿಗಳಿಂದನೂ ಎಲ್ಲನೂ ಕ್ಲೋಸ್ ಮಾಡಿರ್ತಾರೆ. ನಾವು ಅಂಥ ಟೈಮಲ್ಲಿ ಇಲ್ಲಿಗೆ ಬಂದ್ವಿ. ಆ್ಯಂಡ್ ಆ ಟೈಮಲ್ಲಿದ್ದಾಗ ಯಾರನ್ನೂ ಒಳಗೆ ಬಿಡ್ತಾ ಇರಲಿಲ್ಲ. ಬಟ್ ನಮ್ಮ ಜೊತೆ ಮಕ್ಕಳಿದ್ದಾರೆ ಆ್ಯಂಡ್ ನಾವು ಏನಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ಮೇಲೆ ಪಾಪ ಅಲ್ಲಿರೋ ಪೊಲೀಸವರು ಇಲ್ಲ ಸರಿ ಹೋಗಿ ಮಕ್ಕಳಿದ್ದಾರೆ ಫ್ಯಾಮಿಲಿ ಅಲ್ವಾ ಅಂತ ಬಿಟ್ಟರು. ಸೊ ಆಮೇಲೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನಾವು ಬಂದಿದ್ದೆ ಕ್ಯೂ ಸ್ವರ್ಗಗೆ. ನಾನು ಆಲ್ರೆಡಿ ಒಂದ್ಸತಿ ಕ್ಯೂ ಸ್ವರ್ಗಗೆ ಬಂದಿದ್ದೀನಿ. ಬಟ್ ಸೌಂದರ್ಯ ಮತ್ತು ರೂಪೇಶಣ್ಣ ಅವ್ರು ಯಾರೂ ಬಂದಿರಲಿಲ್ಲ. ಸರಿ, ಈ ಪ್ಲೇಸ್ ತುಂಬಾ ನಮಗೆ ಲಾಸ್ಟ್ ಟೈಮ್ ಇಷ್ಟ ಆಗಿತ್ತು. ಆ ಒಂದು ವ್ಯೂ ಪಾಯಿಂಟ್ ಎಲ್ಲ ತುಂಬ ಚೆನ್ನಾಗಿದೆ, ಫುಡ್ ಎಲ್ಲ ತುಂಬ ಚೆನ್ನಾಗಿದೆ, ನಮಗಿಲ್ಲಿ ಇಷ್ಟ ಆಗಿದೆ. ಸೊ ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ತುಂಬ ಪ್ಲೇಸಸ್ಸು ಆಲ್ರೆಡಿ ಯಾರೂ ಬುಕ್ಕಿಂಗ್ಸ್ ತೊಗೊತಾ ಇರಲಿಲ್ಲ. ಆ್ಯಂಡ್ ಈ ಜಾಗದಲ್ಲೇ ನಮಗೆ ಗೊತ್ತಿದ್ದಿದ್ದು, ಬೇರೆ ಯಾವುದೂ ಗೊತ್ತಿಲ್ಲ. ಆ್ಯಂಡ್ ತುಂಬ ಅಫೋರ್ಡೆಬಲ್ ಆ್ಯಂಡ್ ನಮಗೆ ಬಜೆಟ್ಗಾಗುತ್ತೆ. ಆ್ಯಂಡ್ ನಮ್ಮದು ಬರೀ 1 ಡೇ ಸ್ಟೇ ಇತ್ತು ಇಲ್ಲಿ. ಸೊ ಹಾಗಾಗಿ 1 ಡೇಗೆ ನಮಗೆ ಈ ಪ್ಲೇಸೇ ಬೆಸ್ಟ್ ಅನಿಸ್ತು. ಆಲ್ರೆಡಿ ಒಂದ್ಸತಿ ವಿಸಿಟ್ ಮಾಡಿರೋದ್ರಿಂದ ಇಲ್ಲಿ ಬೆಸ್ಟ್ ಅನಿಸ್ತು. ಯಾಕಂದರೆ ಈಗ ಇಲ್ಲದೆ ಇರೋ ಜಾಗಕ್ಕೆ ಹೋದರೆ ಅವರು ಫಸ್ಟ್ ಆಫ್ ಆಲ್ ಇಲ್ಲೆಲ್ಲ ಫುಲ್ಲು ಕ್ಲೋಸ್ ಆಗಿದೆ, ಯಾರೂ ಬುಕಿಂಗ್ಸ್ ತೊಗೊತಾ ಇಲ್ಲ. ಆ್ಯಂಡ್ ಹೆಂಗಪ್ಪ ಏನಪ್ಪ ಮಕ್ಕಳನ್ನ ಇಟ್ಕೊಂಡು ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ನಾವು ಕ್ಯೂ ಸ್ವರ್ಗಾಗೆ ಬಂದ್ವಿ. ಇಲ್ಲಿ ಲಾಸ್ಟ್ ಟೈಮ್ ನೀವು ಕ್ಯೂ ಸ್ವರ್ಗ ವೀಡಿಯೋಸ್ ನೋಡಿಲ್ಲ ಅಂದರೆ ಈ ಸತಿ ನಾನು ಒಂದಷ್ಟು ಗ್ಲಿಮ್ಸ್ನ ತೋರಿಸ್ತೀನಿ. ಆ್ಯಂಡ್ ಈ ಸತಿ ನಾವು ವಿಲ್ಲಾ ಬೇಕು ಅಂದ್ಕೊಂಡ್ವಿ, ಬಟ್ ಆಲ್ರೆಡಿ ಯಾರೋ ಒಬ್ಬರು ವಿಲ್ಲಾದಲ್ಲಿ ಇದ್ದರು. ಸೊ ನಮಗೆ ಒಂದು ಈ ಫ್ಯಾಮಿಲಿ ರೂಮ್ ಥರ ತೋರಿಸಿದ್ರು. ಸರಿ ಆಯಿತು, ಮಕ್ಕಳು ಒಂದೇ ರೂಮಲ್ಲಿ ಇದ್ದಂಗೆ ಆಗುತ್ತೆ, ಇಲ್ಲ ಅವ್ನ ರೂಮ್ ಒಂದು ರೂಮು ಇವ್ರು ಒಂದು ರೂಮ್ ಇದ್ದರೆ ಆಟ ಮಾಡ್ತಾರೆ, ಆಟ ಆಡ್ಕೊಂಡಿರಲಿ, ಬರೀ ಒನ್ ನೈಟ್ ಸ್ಟೇ ಅಲ್ವಾ, ಓಕೆ ಅಂತ ಅಂದ್ಕೊಂಡೆ. ಬಟ್ ನನಗೆ ಆ ವಿಲ್ಲಾ ಥರ ಲಾಸ್ಟ್ ಟೈಮ್ ಇದ್ವಲ್ಲ ಅದು ಬೇಕಿತ್ತು. ಬಟ್ ಅದರಲ್ಲಿ ಆಲ್ರೆಡಿ ಯಾರೋ ಬಂದು ಇದ್ಬಿಟ್ಟಿದ್ರು. ನಂಗೆ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಸೊ ಈ ಸತಿನೂ ಆ ಥರ ವಿಲ್ಲ ಸಿಕ್ಕಿದ್ರೆ ಚೆನ್ನಾಗಿರೋದು, ತುಂಬ ಸ್ಪೇಷಿಯಸ್ ಆಗಿದೆ. ಆ್ಯಂಡ್ ವೀರುಗೆ ಇಲ್ಲ ಯದುಗೆ ಏನಾದರೂ ಹಾಲು ಕಾಯ್ಸೋಕ್ಕೆ ನೀರು ಕಾಯ್ಸೋಕ್ಕೆಲ್ಲ ಒಂಥರ ಮಿನಿ ಕಿಚನ್ ಥರ ಎಲ್ಲ ಇತ್ತು ವಿಲ್ಲಾದಲ್ಲಿ. ಸೊ ಅದೆಲ್ಲ ನನಗೆ ಅಯ್ಯೋ ಸಿಗ್ಲಿಲ್ವಲ್ಲ ಅಂತ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಬಟ್ ಆಮೇಲೆ ಅಂದ್ಕೊಂಡೆ ಬರೀ ಒನ್ ನೈಟ್ಗಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಫೈನ್. ತುಂಬ ಕ್ಲೀನಾಗಿ ಇಟ್ಟಿರ್ತಾರೆ ಇಲ್ಲಿ, ಸ್ಟಾಫ್ ಎಲ್ಲ ತುಂಬಾ ಫ್ರೆಂಡ್ಲಿ ಇರ್ತಾರೆ. ಆ್ಯಂಡ್ ಮಕ್ಳಿಗೆ ಹಾಲು ಕೇಳಿದ್ರೆ ಇಲ್ಲ ಕಿಚಡಿ ಏನೇ ನೀವು ಕೇಳಿದ್ರು ಮಾಡಿಕೊಡ್ತಾರೆ. ಸೊ ಅದೆಲ್ಲ ನಮಗೇನೆ ಇಷ್ಟ ಆಯಿತು. ಆ್ಯಂಡ್ ಸೌಂದರ್ಯ ಮತ್ತು ರೂಪೇಶ್ ಅಣ್ಣಂಗೂ ಇಷ್ಟ ಆಯಿತು. ಅವರು ಸಾಕು ಇಲ್ಲೇ ಇರೋಣ ಫೈನ್ ಅಂತ ಅಂದರು. ಆ್ಯಂಡ್ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರು ಚೆನ್ನಾಗೆ. ಆ್ಯಂಡ್ ಇವ್ರು ಬಂದಿದ ತಕ್ಷಣವೇ ಬಾಲ್ಗಳು ಇಟ್ಕೊಂಡು ಆಟ ಶುರು ಹಚ್ಕೊಂಡಿದ್ರು. ಆ್ಯಂಡ್ ಬನ್ನಿ ಒಂದು ಒಳ್ಳೆ ವ್ಯೂ ಪಾಯಿಂಟ್ನ ತೋರಿಸ್ತೀನಿ. ಕ್ಯೂ ಸ್ವರ್ಗ ಅಂತಾನೆ ನಿಮ್ಗೆ ಅನ್ಸಿರುತ್ತೆ. ಯಾಕೆ ಇದು ಹೆಸರು ಸ್ವರ್ಗ ಅಂದರೆ ನೋಡಿ ಇಂಥ ವ್ಯೂ ಇದೆ, ಹಾಗಾಗಿ ಇದಕ್ಕೆ ಸ್ವರ್ಗ ಥರನೇ ಅನಿಸುತ್ತೆ, ಹಾಗಾಗಿ ಹೆಸರಿಟ್ಟಿದ್ದಾರೆ ಏನೋ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಂದು ಕುತ್ಕೊಂಡ್ಬಿಟ್ರೆ ಎಷ್ಟೊತ್ತಾದರೂ ಎದ್ದೋಗಕ್ಕೆ ಮನಸ್ಸೇ ಆಗಲ್ಲ. ಅಲ್ಲಿ ನೋಡಿಕೊಂಡು ಆ ಒಂದು ನೇಚರ್ನ ಕಣ್ ತುಂಬ್ಕೊಳ್ಳೋದಿದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾನು ಎಷ್ಟು ಸತಿ ತುಂಬ ಚೆನ್ನಾಗಿದೆ ಅಂತ ಅಂದಿದ್ದೀನೋ ಏನೋ ಗೊತ್ತಿಲ್ಲ, ಬಟ್ ಅದೊಂದೇ ವರ್ಡ್ ಇರೋದು ಹೇಳೋಕ್ಕೆ. ಯಾಕಂದರೆ ಬೆಂಗಳೂರಲ್ಲಿ ಇಷ್ಟೆಲ್ಲ ನಾವು ಕಣ್ಣು ಹಾಯಿಸೋವರೆಗೂ ನಿಮಗೆ ಗ್ರೀನರಿ ಎಲ್ಲಿ ಸಿಗುತ್ತೆ ಹೇಳಿ? ಬರೀ ಗೋಡೆಗಳು, ಬರೀ ಬಿಲ್ಡಿಂಗ್ಗಳೇ ಇರುತ್ತೆ. ಬಟ್ ಇಲ್ಲಿ ಆ ಒಂದು ಕ್ಲೌಡು ಮತ್ತು ಗಿಡಗಳು ಎಲ್ಲ ನೋಡ್ಬೋದು. ಆ್ಯಂಡ್ ನಾವು ಬಂದು ರೀಚ್ ಆಗಿದ್ವಿ ಅಷ್ಟೊತ್ತು ಕರೆಕ್ಟಾಗಿ ಟೀ ಟೈಮ್ ಇತ್ತು. ಕಾಫಿ, ಟೀ, ಬಜ್ಜಿ, ಪಕೋಡ ಆ ಥರ ಎಲ್ಲ ಇಟ್ಟಿದ್ರು. ಸೊ ಅದನ್ನೆಲ್ಲ ತಿನ್ಕೊಂಡು ಇಲ್ಲೇ ನಾವು ಎಷ್ಟೊತ್ತವರೆಗೂ ನಿಂತ್ಕೊಂಡು ಎಂಜಾಯ್ ಮಾಡಿದ್ವಿ. ನಮ್ಗೆ ಯಾರಿಗೂ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಆ್ಯಂಡ್ ವೀರು ಎದುಗೂ ಅಷ್ಟೇ ಪ್ಲೇಸ್ ತುಂಬಾ ಇಷ್ಟ ಆಗೋಯ್ತು. ಅವನಂತೂ ರೆಸಾರ್ಟ್ ರೂಮ್ಗೆ ಹೋಗೋಣ, ರೆಸಾರ್ಟ್ ರೂಮ್ಗೆ ಹೋಗೋಣ ಅಂತ ಇವತ್ತು ಅಂತ ಇರ್ತಾನೆ. ಆ್ಯಂಡ್ ಚೆನ್ನಾಗಿತ್ತು, ಸಖತ್ತಾಗಿತ್ತು.
ಇವಾಗ ಚಾಚಿ ಮಾಡೋದು ಕತ್ಲಾಗುತ್ತೆ.
ಸೀರಿಯಸ್ ಆಗಿ ಯೋಚನೆ ಮಾಡಿ, ಗ್ಲಾಸ್ ಇದ್ದಿದ್ರೆ ಇಲ್ಲಿ ಕ್ಲೀನಾಗಿ ಕೂತ್ಕೊಂಡು.
ಗ್ಲಾಸ್ ಇದ್ರೆ ಎಷ್ಟು ನ್ಯಾಚುರಲ್ ಆಗಿ ನಮ್ಗೆ ಕಾಣಿಸ್ತಾ ಇರ್ಲಿಲ್ಲ.
ಅಲ್ಲ, ಎಣ್ಣೆ ಹೊಡೆಯಕ್ಕೆ ಚೆನ್ನಾಗಿ
ಸ್ಟೀಲ್ ಕ್ಯಾನ್ಸಲ್ ಮಾಡಿ ಗ್ಲಾಸ್ ಆರ್ಡರ್ ಮಾಡಿ
ಪ್ರಾಫಿಟ್ ಅಲ್ಲಿ ಅರ್ಧ ಶೇರ್ ಕೊಡಿ.
ಮಾತಾಡೋಣ.
ಫುಲ್ ಫುಲ್ ಕವರ್ ಮಾಡ್ಬಿಟ್ರೆ ಡನ್.
ವೀರು ವೀರು ಈ ಕಡೆ ಬಾ.
ನಾಯಿ ಬರುತ್ತೆ ಬಾ.
ಬಾ ನೀನು, ಮನೆ ಜೋರಾಗುತ್ತೆ, ತಲೆ ನಂಗಿಬಾರ್ದು. ಬಾಪ ಈ ಕಡೆ. ಪಪ್ಪ ಇಲ್ಲಿ ಬಾ, ಪಪ್ಪ ಏನಾಗಲ್ಲ. ಅಲ್ಲೂ ಮಮ್ಮ ಹತ್ರ ಹೋಗು. ಇಲ್ಲ ಅವನ ಹತ್ರ ಹೋಗಿ ಎದುರು ಹೈ ಹಿಂದೆ ಹೋಗೋ.
ಒಂದ್ ಕೊಡಿ ಅಣ್ಣ, ಸರಿ ಹೋಗುತ್ತೆ. ಬಾರ್ಸಿ ಅವನ್ಗೆ.
ಗೈ
ಹೋಗ್ಬೇಡ ಅಂದ್ರೆ ಹೋಗ್ತಾರೆ ಅವರು ಮೊದ್ಲೇ ಅದ್ ನೋಡಿ.
ಆ್ಯಂಡ್ ಈ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ ಆಯಿತಾ. ಇಲ್ಲಿ ಬಂದರೆ ನಿಮಗೊಂದು ಆ ಕಾಮ್ನೆಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಹಾಗೇ ಸೌಂದರ್ಯ ಮತ್ತು ರೂಪೇಶ್ ಅಣ್ಣಂಗೂ ಫುಲ್ ಪ್ರಾಪರ್ಟಿ ತೋರಿಸ್ಕೊಂಡು ಆ್ಯಂಡ್ ಎಲ್ಲ ಜಾಗ ಹೇಗಿದೆ ಅಂತೆಲ್ಲ ಓಡಾಡಿಕೊಂಡು ವೀರುಗೆ ಎದುಗೆ ಹಾಲೆಲ್ಲ ಹೇಳಿಬಿಟ್ಟು ಬಂದ್ವಿ. ಸೊ ಅಲ್ಲೊಂದು ಕ್ಯಾಟ್ ಕೂಡ ಇತ್ತು, ಇವರೆಲ್ಲ ಮುಟ್ಟಿ ಆಟ ಆಡ್ತಾಯಿದ್ರು. ಸೊ ಒಂದು ಚಿಕ್ಕ ಪುಟ್ಟ ಗ್ಲಿಮ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಡೌಟ್ಸ್ ಇದ್ದರೆ, ರೆಸಾರ್ಟ್ ಬಗ್ಗೆ ಡೀಟೇಲ್ಸ್ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ. ನೀವು ಹೋಗ್ಬೋದು. ಚಿಕ್ಕಮಗಳೂರು ಸೈಡ್ ಹೋಗ್ತಾ ಇದ್ದೀನಿ, ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ ಹೋಗ್ತಾ ಇದ್ದೀವಿ. ನಮಗೊಂದು ಈ ಥರ ಒಳ್ಳೆ ರೆಸಾರ್ಟ್ ಬೇಕು, ಅಫೋರ್ಡೆಬಲ್ ರೇಂಜಲ್ಲಿ ಇರಬೇಕು ಅಂದರೆ ನೀವು ಈ ಒಂದು ರೆಸಾರ್ಟ್ನ ಚೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ಒಂದು ಪ್ರೈವೇಟ್ ವಾಟರ್ ಫಾಲ್ಸ್ ಎಲ್ಲ ಇದೆ, ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಲಾಸ್ಟ್ ಟೈಮ್ ನಾವೆಲ್ಲೆಲ್ಲ ಹೋಗಿದ್ವಿ, ರಂಜು ನಿತಿನ್ ಮತ್ತು ಸೋನು ಗೋಪಿಣ್ಣ ಎಲ್ಲ ಬಂದಾಗ. ಈ ಸತಿ ಅದೇ ಹೇಳಿದ್ನಲ್ಲ, ಇಲ್ಲಿ ದತ್ತ ಜಯಂತಿ ನಡೀತಿತ್ತು, ಫುಲ್ ಎಲ್ಲ ಕ್ಲೋಸ್ ಆಗೋಗಿತ್ತು. ಹಾಗಾಗಿ ಜೀಪ್ ನಮಗೆ ಸಿಗಲಿಲ್ಲ ಹೋಗೋಕ್ಕೆ. ಇಲ್ಲಾಂದರೆ ನಾನು ಈ ಸತಿ ಕೂಡ ವಾಟರ್ ಫಾಲ್ಸ್ಗೆ ಹೋಗಬೇಕು, ವೀರುಗೆ ಯದುಗೆ ಆಟ ಆಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಬ್ಯಾಡ್ ಲಕ್, ನಮಗೆ ಸಿಗಲಿಲ್ಲ. ಬಟ್ ಎನಿವೇಸ್ ಇವ್ರು ಚೆನ್ನಾಗಿ ಆಟ ಆಡಿದ್ರು. ನೇಚರ್ ಆ ಒಂದು ಫುಲ್ ನೀವು ಎಷ್ಟು ದೂರ ನೋಡ್ತೀರ ಅಷ್ಟು ದೂರದವರೆಗೂ ಈ ಕಾಫಿ ಪ್ಲಾಂಟೇಶನ್ನು ಚೆನ್ನಾಗಿರುತ್ತೆ ನೋಡೋದಕ್ಕೆ. ಆ್ಯಂಡ್ ಪ್ರಾಪರ್ಟಿ ಕೂಡ ತುಂಬ ದೊಡ್ಡದು ಆಯಿತಾ, ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ಫುಲ್ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬರ್ಬೋದು, ಡೇ ಔಟಿಗೆ ಬರ್ಬೋದು, ಇಲ್ಲ ಸ್ಟೇಗೆ ಬಂದ್ರೇ ಚೆನ್ನಾಗಿರುತ್ತೆ ನಿಮಗೆ. ಒಂದು ದಿನಕ್ಕೆಲ್ಲ ಇಲ್ಲಿ ಬೋರ್ ಆಗಲ್ಲ, 2 ದಿನ 3 ದಿನ ಇದ್ದು ಆರಾಮಾಗಿ ಮಜಾ ಮಾಡ್ಕೊಂಡು ಹೋಗ್ಬೋದು. ರಾತ್ರಿ ಆದರೆ ಕ್ಯಾಂಪ್ ಫೈರ್ ಹಾಕ್ತಾರೆ, ಸಾಂಗ್ಸ್ ಹಾಕ್ತಾರೆ, ಚೆನ್ನಾಗೆ ಡ್ಯಾನ್ಸ್ ಆಡಿ ಮಜಾ ಮಾಡಿ ನೀವು ಹೋಗ್ಬೋದು.
ಬಾಯ್ಲಿ ವೀರು, ನೀನ್ ಬರ್ತೀಯ? ಎದುನ್ ಎತ್ಕೊಳ್ಳ ನಾನು.
ಎತ್ಕೊಂಡ್ಬಿಡು ಸ್ವಾತಿ ಅದನ್ನ.
ಬಾ ಎದು, ನಂಗೆ ಒಂದ್ ಮುತ್ತು ಕೊಡು ಬಾ. ಅವ್ನು ಬೇಡ ಅವನು ತೀಟೆ ಅವನು. ಹಾಂ ಹಾಂ ನೀನೇ ನಂಗೆ ಕೊಡು ಮಗನೆ, ಕೊಡು ಮಗನೆ, ನಂಗೆ ಕೊಡು ಮಗನೆ, ಕೊಡು
ಬಿತ್ತು ಬಿತ್ತು ಏಟು ಬಿತ್ತು.
ಬಿತ್ತು ಏಟು.
ಮಗನೆ ಮುತ್ತು.
ನೀನ್ ನನಗೆ ಬಾ ಬಾ ನೋಡು, ಅವನು ಅಲ್ಲೋಗಿದ್ದಂತಾನೆ.
ಯಾಕೋ
ಬಾ ಮನಿ.
ಬೇಡ ವೀರು, ಬೇಡ ಬೇಡ ವೀರು, ಬೇಡ.
ಬೇಡ, ಅವ್ರು ಬೇಡ ಅಲ್ಲಮ್ಮ, ನಾವು ನೀವು ಸ್ವಿಮ್ಮಿಂಗ್ ಮಾಡೋಣ.
ಹಂಗೆ
ಓಕೆ ಡನ್. ಕಿಸ್ ಕೊಟ್ಬಿಡು ನಂಗೆ, ಕಿಸ್ ಕೊಡು.
ನೀನು ರೇಗ್ಸು, ಹಿಂಗೆ ಹಿಂಗೆ ರೇಗ್ಸು ನೀನು ಜೋರಾಗಿ. ಹೆಂಗನ್ನ ಜೋರಾಗ? ಸ್ವಾತಿ ಏನು, ಸ್ವಾತಿ ಏನು ಹಿಂಗನ್ನ? ನಾವು ಹೋಗ್ತೀವಿ, ನಾವು ಅಲ್ಲಿ ಬೆಟ್ಟ ಮೇಲೆ ಹೋಗೋಣ. ಓಕೆ, ಟೈಗರ್ನ ನೋಡಕ್ಕೆ.
ನಾವು ಎಲಿಫೆಂಟ್ ಮೇಲೆ ಹೋಗ್ತೀವಿ.
ನೀವು ಕರ್ಕೊಂಡು ಹೋಗಲ್ಲ, ನಾವು ಕರ್ಕೊಂಡು ಹೋಗಲ್ಲ, ನೀವು ಕರ್ಕೊಂಡು ಹೋಗ್ಬೇಕಾ?
ನಾವು ಎಲಿಫೆಂಟ್ ಹ್ಮ್.
ನಾವು ಸ್ವಿಮ್ಮಿಂಗ್ ಆಡ್ತೀವಿ, ನಾವು ಜಂಪ್ ಮಾಡ್ತೀವಿ,
ನಾವು ವಾಟರ್ ಫಾಲ್ಸ್ ಹೋಗ್ತೀವಿ.
ನಾವು ಝೂಗೆ ಹೋಗ್ತೀವಿ ಅಂತ.
ವಾಟರ್ ಫಾಲ್ಸ್ ಹೋಗ್ತೀವಿ.
ನಾವು ಝೂಗ್ ಹೋಗೋಣ ಅಲ್ಲಮ್ಮ, ಅನಿಮಲ್ಸ್ ಎಲ್ಲ ಇರುತ್ತಲ್ಲಿ
ನಾವು ಕಾಡ್ಗೆ ಹೋಗ್ತೀವಿ ಲಯನ್ ನೋಡಕ್ಕೆ ಹೇಳು.
ಅಲ್ಲಿ ಆ ಬೆಟ್ಟ ಮೇಲೆ. ನಾವು ಝೂ ಹೋಗ್ತೀವಿ, ಅಲ್ಲಿ ಕ್ರೊಕೊಡೈಲು ಏನೇನಿರುತ್ತೆ ಹೇಳಮ್ಮ ಝೂ ಅಲ್ಲಿ?
ನೀವು ಝೂಗ್ ಹೋಗಿ, ನಾವು ಲಯನ್ನು ಟೈಗರ್ ಎಲ್ಲ ನೋಡಕ್ ಹೋಗ್ತೀವಿ.
ಹ್ಮ್, ನೀವಲ್ವಾ ಸ್ವಿಮ್ಮಿಂಗ್ ಪೂಲ್ ಹೋಗೋದು? ಸ್ವಿಮ್ಮಿಂಗ್ ಪೂಲಲ್ಲಿ ಕ್ರೊಕೊಡೈಲ್ ಇರುತ್ತೆ, ಹೋಗ್ರಿ.
ನಿಮಗ್ ಚೂ ಬಿಟ್ಟು ಕಚ್ಚಿಸ್ತೀವಿ ಹೇಳು.
ನಿಮ್ಗೆ ಕಚ್ಚೋದಲ್ಲಮ್ಮ, ನಾವು ಝೂಗ್ ಹೋಗ್ತೀವಿ, ಕಚ್ಚಲ್ಲ.
ನಾವು ಕರಡಿ ಕಳಿಸ್ತೀನಿ ಹೇಳು.
ಹೈಫೈ.
ಕರಡಿ ಕಳಿಸಿ ಕಚ್ಚಿಸ್ತೀವಿ.
ಏ
ಇಲ್ಲ ಇಲ್ಲ, ನೀರಲ್ಲಿ ಬಿಟ್ಬಿಡ್ತೀವಿ, ಆಮೇಲೆ ಎಲ್ಲರೂ ಕಚ್ತೀವಿ.
ನಿಮ್ಮಿಬ್ಬರನ್ನ ಫಸ್ಟ್ ಕಚ್ಚಾಕಿ.
ಆ್ಯಂಡ್ ನನಗೇನು ಅನ್ನಿಸ್ತು ಗೊತ್ತಾ, ಯದು ಸ್ವಲ್ಪ ಎಕ್ಸ್ಟ್ರೋವರ್ಟ್, ಚೆನ್ನಾಗಿ ಅವನು ಮಿಂಗಲ್ ಆದ. ಆ್ಯಂಡ್ ಅವನು ಆಲ್ರೆಡಿ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಮಕ್ಳ ಜೊತೆ ಎಲ್ಲ ಬರ್ತಿದ್ದಾನೆ. ಅದು ಒಂದು ಅವನಿಗೆ ಸಖತ್ ಈಸಿ ಆಯಿತು ಅನಿಸ್ತು. ಬಟ್ ಅದೇ ವೀರು ಸ್ವಲ್ಪ ಇಂಟ್ರೋವರ್ಟ್ ಥರ, ಅಂದರೆ ಅವನಿಗೂ ಇಷ್ಟ ಯದು ಅಂದರೆ, ಬಟ್ ಅವನೇನಂದರೆ ಇನ್ನೂ ಅಷ್ಟು ಸ್ಕೂಲ್ಗೆಲ್ಲೂ ಹೋಗ್ತಾಯಿಲ್ಲ, ಮನೇಲೇ ಮೋಸ್ಟ್ ಆಫ್ the time ಇರ್ತಾನಲ್ವಾ, ಆ ಒಂದು ಮಕ್ಳ ಜೊತೆ ಬೇರೆ ಕಿಡ್ಸ್ ಜೊತೆ ಅಷ್ಟು ಬಾಂಡಿಂಗ್ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಸೈಲೆಂಟ್ ಸೈಲೆಂಟಾಗಿ ಇರ್ತಿದ್ದ. ಅದೊಂಥರ ಅಡ್ವಾಂಟೇಜ್ ಆಯಿತು. ಇಬ್ಬರೂ ತುಂಬ ಹೈಪರ್ ಆ್ಯಕ್ಟಿವ್ ಆಗಿದ್ದರೆ ನಮಗೆ ಅವ್ರನ್ನ ಹಿಡಿಯೋಕ್ಕೆ ಕಷ್ಟ ಆಗಿರೋದು. ಸೊ ಒಬ್ಬ ಸೈಲೆಂಟ್ ಆಗಿದ್ದ, ಒಬ್ಬ ಸ್ವಲ್ಪ ಹೈಪರ್ ಆ್ಯಕ್ಟಿವ್ ಆಗಿದ್ದ. ಮೋಸ್ಟ್ ಆಫ್ the time Yadu ಈ ಥರ ಹೈಪರ್ ಆ್ಯಕ್ಟಿವ್ ಆಗಿದ್ದರೆ ವೀರು ಸೈಲೆಂಟಾಗಿರ್ತಿದ್ದ. ಒಂದೊಂದು ಸತಿ ವೀರು ಹೈಪರ್ ಆ್ಯಕ್ಟಿವ್ ಆದಾಗ ಯದು ಆರಾಮಾಗಿ ಸೈಲೆಂಟಾಗಿ ಇದ್ಬಿಡ್ತಿದ್ದ. ಅದು ನಮಗೆ ಈಸಿ ಆಯಿತು. ಆ್ಯಂಡ್ ನೋಡಬೇಕು ನಾನು ಕೂಡ ಅವನ್ನ ನೆಕ್ಸ್ಟ್ ಇಯರ್ ಸ್ಕೂಲಿಗೆ ಜಾಯಿನ್ ಮಾಡೋದಾ ಇಲ್ವಾ, ಎಷ್ಟೋ ಒಂದು ಇದು ತಲೆನೋವು ಇದೆ. ಡಿಸಿಷನ್ ಹೇಗೆ ತೊಗೊಳ್ಳೋದು, ಮನೇಲೇ ಹೋಮ್ ಸ್ಕೂಲಿಂಗ್ ಮಾಡೋಣ ಅಂತಲೂ ಆಸೆ ಇದೆ. ಜೊತೇಲಿ ಇವನು ಮಿಂಗಲ್ ಆಗಬೇಕು, ಅವನು ಬೇರೆ ಅವ್ರ ಜೊತೆ ಸೇರಬೇಕು, ಸ್ಕೂಲ್ಗೆ ಸೇರ್ಸೋದಾ ಇಲ್ಲ ಅವನಿಗೆ ಎಕ್ಸ್ಟ್ರಾ ಬೇರೆ ಯಾವುದಾದ್ರೂ ಹಾಬೀಸಿಗೆ ಸೇರ್ಸೋದಾ, ಅದ್ರ ಬಗ್ಗೆ ಎಲ್ಲ ತುಂಬ ಯೋಚನೆ ಮಾಡ್ತಾಯಿದ್ದೀವಿ ನಾನು ಸುನಿ. ನೋಡೋಣ ಏನು ಮಾಡ್ತೀವಿ ಏನು ಅನ್ನೋದನ್ನ ಕಮ್ಮಿಂಗ್ ಡೇಸಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಆ್ಯಂಡ್ ಯದು ಅಂತೂ ಸಖತ್ತಾಗಿ ಡ್ಯಾನ್ಸ್ ಆಡ್ತಾನೆ. ಅವನಿಗೆಲ್ಲ ಕನ್ನಡ ಹಾಡುಗಳು ಗೊತ್ತು ಆಯಿತಾ. ಅವನಿಗೆ ಕಾಂತಾರ ಮೂವಿ ಅಂದರೆ ಸಖತ್ ಇಷ್ಟ. ಅದ್ರ ಸಾಂಗ್ಸು ಡೈಲಾಗ್ಸ್ ಎಲ್ಲ ಹೇಳ್ತಾನೆ ಆ್ಯಂಡ್ ಆ ಥರ ಆ್ಯಕ್ಟ್ ಎಲ್ಲ ಮಾಡ್ತಾನೆ. ಆ್ಯಂಡ್ ವೀರುಗೆ ಅಷ್ಟು ಈ ಸಾಂಗ್ಸ್ ಅದ್ರ ಮೇಲೆಲ್ಲ ಇಲ್ಲ, ಸುಮ್ಮನೆ ಡ್ಯಾನ್ಸ್ ಮಾಡು ಅಂದರೆ ಹಿಂಗೆ ಹಿಂಗೆ ಕೈ ಕಾಲು ಕುಂಡಿ ಎಲ್ಲ ಅಲ್ಲಾಡಿಸ್ತಾನೆ ಅಷ್ಟೇ. ಬಟ್ ಇದು ಫುಲ್ಲು ವೈಬ್ ಮಾಡ್ತಾಯಿದ್ದ, ಫುಲ್ ಎಂಜಾಯ್ ಮಾಡ್ತಾಯಿದ್ದ. ಸುನಿ ಅದೇ ಅಂತಾಯಿದ್ರು, ಅವ್ನು ನೋಡು ಅವ್ನು ಒಳ್ಳೆ ದೊಡ್ಡವ್ರ ಥರ ಆಡ್ತಾಯಿದ್ದಾನೆ ಎಷ್ಟು ಚೆನ್ನಾಗಿ ಅಂತ.
ವೀರು ಅವನ್ನೇ ನೋಡೋನು, ಇವನೇನು ಹಿಂಗೆಲ್ಲ ಮಾಡ್ತಾನಲ್ಲ, ನಾನೇನು ಮಾಡೋದು ಅನ್ನೋ ಥರ ಅವ್ನು ಫುಲ್ಲು ಅವನೇ ಲುಕ್ ಕೊಡೋನು. ಒಂಥರ ಚೆನ್ನಾಗಿತ್ತು. ಒಳ್ಳೊಳ್ಳೆ ಸಾಂಗ್ಸ್ ಹಾಕೋರು, ಅಂದರೆ ಫುಲ್ ಮಿಕ್ಸ್ ಹಾಕ್ತಾರೆ ಆಯಿತಾ, ಬರೀ ಕನ್ನಡ ಸಾಂಗೇ ಹಾಕ್ತಾರೆ ಅಂತಲ್ಲ. ಅಲ್ಲಿ ಬಂದು ಮೇ ಬಿ ಅಲ್ಲಿ ಬಂದಿರೋರು ಬೇರೆಯವರು ಇರ್ಬೋದು, ಹಿಂದಿ ಸಾಂಗ್ಸು, ತಮಿಳ್, ತೆಲುಗು ಆ ಥರ ಎಲ್ಲ ಫುಲ್ ಮಿಕ್ಸಲ್ಲಿ ಸಾಂಗ್ಸ್ ಹಾಕ್ತಾಯಿದ್ರು. ಆ್ಯಂಡ್ ಬರೀ ಕನ್ನಡ ಆಡಿಯನ್ಸೇ ಇದ್ದರೆ ಕನ್ನಡ ಸಾಂಗ್ಸೇ ಹಾಕ್ತಾರೆ. ಸೊ ಆ ಥರ ಅಲ್ಲಿ ಯಾರ್ಯಾರು ಬಂದಿದ್ದಾರೆ ಅದ್ರ ಮೇಲೆ ಡಿಪೆಂಡೆಂಟ್, ಅವ್ರು ಏನೇನು ಕೇಳ್ತಾರೆ ಆ ಥರ ಅಲ್ವಾ. ಸೊ ನಾವಂತೂ ನಮಗೂ ಎಲ್ಲ ಸಾಂಗ್ಸ್ ಇಷ್ಟ ಆಯಿತು, ಚೆನ್ನಾಗಿತ್ತು. ಆ ಒಂದು ಚಳಿಗೆ ಅವ್ರು ಹಾಕ್ತಾ ಇದ್ದಿದ್ದ ಆ ಒಂದು ಕ್ಯಾಂಪ್ ಫೈರ್ಗಂತೂ ಬೆಂಕಿ ಹಾಕ್ತಾಯಿದ್ರಂತೂ, ಆಹಾ ಇನ್ನೂ ಇಲ್ಲೇ ಕೂತಿರೋಣ, ಎಷ್ಟೊತ್ತಾದರೂ ಇಲ್ಲೇ ಕೂತಿರೋಣ ಅಂತ ಅನ್ನಿಸ್ತಾ ಇತ್ತು. ಬೆಂಗಳೂರೇ ಜಾಸ್ತಿ ಚಳಿ ಅನ್ನಿಸ್ತು ನಮಗೆ ಒಂದು ಪಕ್ಷ, ಯಾಕಂದರೆ ಆ ಕಡೆ ಎಲ್ಲ ಅಷ್ಟು ಚಳಿ ಅನಿಸಲ್ಲ, ಈ ಬೆಂಗಳೂರೇ ಏನು ಇಷ್ಟೊಂದು ಚಳಿ. ಅದು ಈ ಸತಿ ಅಂತೂ ಎಕ್ಸ್ಟ್ರೀಮ್ ಕೋಲ್ಡ್ ಆಗಿಬಿಟ್ಟಿದೆ, ಮನೇಲಿ ಇರೋಕ್ಕಾಗ್ತಾಯಿಲ್ಲ ಅಷ್ಟು ಥಂಡಿ. ಆ್ಯಂಡ್ ಇಲ್ಲಿ ಫುಡ್ಡೆಲ್ಲ ಹೇಗಿರುತ್ತೆ ಅಂತ ನಾನು ನಿಮಗೆ ಸುಮ್ಮನೆ ಒಂದು ಸತಿ ತೋರಿಸ್ತೀನಿ. ಫುಲ್ ಬಫೆ ಇರುತ್ತೆ, ನಿಮ್ಗೆ ಎಷ್ಟು ಬೇಕು ಎಷ್ಟು ಸತಿ ಬೇಕು ಹಾಕೊಂಡು ತಿನ್ಬೋದು, ಯಾರೇನು ಕೇಳಲ್ಲ. ಆ್ಯಂಡ್ ಎಲ್ಲ ಥರ ವೆಜ್ ನಾನ್ ವೆಜ್ ಆಪ್ಷನ್ಸ್ ಇರುತ್ತೆ, ಒಂದಲ್ಲ ನಾಲ್ಕು ನಾಲ್ಕು ಥರ. ಆ್ಯಂಡ್ ಎಲ್ಲ ಫುಲ್ ಫ್ರೆಶ್ ಆಗಿ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆದೇ ಬೇರೆ ಮೆನ್ಯೂ, ಮಧ್ಯಾಹ್ನನೇ ಬೇರೆ, ಆ್ಯಂಡ್ ರಾತ್ರಿನೇ ಬೇರೆ ಇರುತ್ತೆ. ಸಖತ್ತಾಗಿರುತ್ತೆ, ಹೊಟ್ಟೆಗಂತೂ ಮೋಸನೇ ಇಲ್ಲ, ತುಂಬ ಚೆನ್ನಾಗಿರುತ್ತೆ ಫುಡ್ಡು. ಇಲ್ಲಿ ನೋಡಿ ಫಿಶ್ ಮಾಡಿದರು, ಚಿಕನ್ ಮಾಡಿದರು. ಆ್ಯಂಡ್ ವೆಜ್ಜಲ್ಲಂತೂ ಬೇಜಾನ್ ಆಪ್ಷನ್ ಇತ್ತು. ರೈಸ್ ತಿಂತೀರಾ, ಪರೋಟ ತಿಂತೀರಾ, ಆ್ಯಂಡ್ ಆಮೇಲೆ ಸಲಾಡು, ಆಮೇಲೆ ನೀವು ಎಕ್ಸ್ಟ್ರಾ ಏನಾದರೂ ಬೇಕು ಅಂತ ಹೇಳಿದ್ರು ಕೂಡ ಅವರು ಪ್ರಿಪೇರ್ ಮಾಡಿಕೊಡ್ತಾರೆ. ಇವಾಗ ನಮಗೇನೋ ಒಂದು ತಿನ್ಬೇಕು ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ ಅವ್ರ ಹತ್ರ ಆಲ್ರೆಡಿ ಆ ಮೆನ್ಯೂ ಇದೆ ಅಂದರೆ ಅವ್ರು ನಿಮಗೆ ಖಂಡಿತ ಮಾಡಿ ಕೊಡ್ತಾರೆ. ಸೊ ಅದೊಂದು ಈಸಿ ಆಯಿತು. ಆ್ಯಂಡ್ ವೀರು ಅದನ್ನು ಕೂಡ ತಿಂದರು. ಆ್ಯಂಡ್ ಒಂದಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು, ಮಜಾ ಮಾಡಿದ್ರು. ಸುನಿ ಅಂತೂ ಅವರಿಬ್ರು ಸಖತ್ತಾಗಿ ಆಡಿಸ್ತಾಯಿದ್ರು. ಅವರು ಕೂಡ ಆಡೋ ಆಡೋ ಡ್ಯಾನ್ಸ್ ಆಡೋ, ಅದಾಡೋ ಇದಾಡೋ ಅಂತ ಫುಲ್ಲು ಅವ್ರಿಗೆ ಸಖತ್ ಇಷ್ಟ ಈ ಥರ ಎಲ್ಲ ಬಂದಾಗ ಎಂಜಾಯ್ ಮಾಡೋದು, ಈ ಥರ ಡ್ಯಾನ್ಸ್ ಆಡೋದು ಅದೆಲ್ಲ ಇಷ್ಟ. ಫುಲ್ ಎನ್ಕರೇಜ್ ಮಾಡ್ತಾರೆ. ನನ್ನೂ ಅಷ್ಟೇ ಡ್ಯಾನ್ಸ್ ಆಡೋಗು ಡ್ಯಾನ್ಸ್ ಆಡೋಗು ಅಂತ ಕಳಿಸ್ತಾಯಿದ್ರು. ಸೌಂದರ್ಯ ಕೂಡ ಡ್ಯಾನ್ಸ್ ಆಡಿದ್ದು, ನಾವೆಲ್ಲ ಆಡಿದ್ದೆಲ್ಲ ಸಖತ್ತಾಗೆ ನಾವು ಎಂಜಾಯ್ ಮಾಡಿದ್ವಿ ಆಯಿತಾ. ತುಂಬ ಚೆನ್ನಾಗಿ <laughs> ಎಲ್ಲರೂ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ ಆ್ಯಂಡ್ ಸೂಪರಾಗಿತ್ತು. ಇಲ್ಲಿ ನೋಡಿ ಇವರೆಲ್ಲ ಆಡ್ತಾ ಇದ್ದಾರೆ ಡ್ಯಾನ್ಸ್ನ. ಸಾಂಗ್ ಹಾಕೋಕ್ಕಾಗಲ್ಲ ಆಯಿತಾ, ಕಾಪಿ ರೈಟ್ಸ್ ಬಂದ್ಬಿಡುತ್ತೆ. ಇಲ್ಲಾಂದರೆ ಆ ಒಂದು ಸಾಂಗ್ ಹಾಕಿದ್ರೇ ಆ ಒಂದು ಮ್ಯಾಚ್ ಆಗೋದು. ನಾವು ಯಾವ ಸಾಂಗಿಗೆ ಯಾವ ಥರ ಡ್ಯಾನ್ಸ್ ಆಡಿದ್ವಿ ಅನ್ನೋದೆಲ್ಲ ಗೊತ್ತಾಗಬೇಕಲ್ವ. ಛೆ, ಸಾಂಗ್ ಹಾಕೋಕ್ಕಾಗಲ್ಲ ಅನ್ನೋದೊಂದೇ ಬೇಜಾರಷ್ಟೇ. ಬಟ್ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಒಂಥರ DJ ಥರ ಸಾಂಗ್ಸ್ ಹಾಕ್ತಾಯಿದ್ರು ಅವರು, ಫುಲ್ ಮಿಕ್ಸ್ ಮಿಕ್ಸ್ ಥರ. ಇಷ್ಟೊತ್ತಿಗಾಗಲೇ ಇಬ್ಬರೂ ಚೆನ್ನಾಗಿ ಫ್ರೆಂಡ್ಸ್ ಆಗಿದ್ದರು. ಅವನಂತೂ ವೀರು ಅಂತೂ ಅದು ಎಷ್ಟು ಸತಿ ಎದು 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 ಅಂತ ಕರಿತಾ ಇದ್ದ. ಆ್ಯಂಡ್ ಅವ್ನು ನೋಡಿ ನೋಡಿ ಇವನು ಸ್ವಲ್ಪ ಈ ಥರ ಡ್ಯಾನ್ಸ್ ಎಲ್ಲ ಆಡೋಕ್ಕೆ ಸ್ಟಾರ್ಟ್ ಮಾಡ್ದ. ನನಗೆ ಸಖತ್ ಕ್ಯೂಟ್ ಅನ್ನಿಸ್ತಾ ಇತ್ತು. ಅವನ ಥರನೇ ಸ್ಟೆಪ್ಪು ಮಾಡ್ತಾಯಿದ್ದ. ಸುನಿ ಹೇಳ್ಕೊಡ್ತಾ ಇದ್ದ ಹೆಂಗೆ ಹೆಂಗೆ ಮಾಡಬೇಕು ಅಂತೆಲ್ಲ. ಅವ್ರಿಗೆ ಸುಮ್ಮನೆ ಎಂಜಾಯ್ ಮಾಡಿದ್ರು ಒಟ್ಟಿನಲ್ಲಿ. ಇನ್ನೂ ಒಂದಷ್ಟು ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ರೀಲ್ ಅಪ್ಡೇಟ್ ಮಾಡ್ತೀನಿ. ಇಲ್ಲಿ ನೀವು ನೋಡೋಕ್ಕೆ ಸಿಗದೇ ಇರೋವಂಥ ಒಂದಷ್ಟು ಹೊಸ ಥರ ನ್ಯೂ ಫುಟೇಜಸ್ನ ನೀವು ರೀಲ್ಸಲ್ಲಿ ನೋಡ್ಬೋದು. ಅದನ್ನು ನೋಡೋಣ. ಯೂಟ್ಯೂಬ್ಗೆ ಕೂಡ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಮೇ ಬಿ ಇದು ಇನ್ನೊಂದೆರಡು ದಿನ ಟೈಮ್ ಸಿಗ್ಬೋದು. ನನಗೇನಾಗ್ತಾಯಿದೆ ಅಂದರೆ ವೀಡಿಯೋಸ್ ಇದೆ, ಬಟ್ ಎಡಿಟ್ ಮಾಡಿ ಹಾಕೋಕ್ಕೆ ನನಗೆ ಆಗ್ತಾಯಿಲ್ಲ. ಬ್ಯಾಕ್ ಟು ಬ್ಯಾಕ್ ಹಾಕಿದ್ರೆ ಏನು ಗೊತ್ತಾ, ವ್ಯೂಸ್ ಸಿಗ್ತಾಯಿಲ್ಲ. ಈಗ ನಾನು ಇವತ್ತು ಹಾಕಿರ್ತೀನಿ, ಮತ್ತೆ ನಾಳೆ ಇನ್ನೊಂದು ವೀಡಿಯೋ ಹಾಕ್ಬಿಟ್ರೆ ಈ ಹಿಂದಿನ ವೀಡಿಯೋಸ್ ಓಡೋದೇ ಇಲ್ಲ, ಜನ ನೋಡೋದೇ ಇಲ್ಲ, ಮೂವ್ ಆಗೋಗಿರುತ್ತೆ, ಅದು ಅವ್ರಿಗೆಲ್ಲ ರೆಕಮೆಂಡೇ ಆಗಲ್ಲ, ಆ ಥರ ಆಗ್ತಾಯಿದೆ. ಹಾಗಾಗಿ ನಾನು ಒಂದು ದಿನ ಬಿಟ್ಟು ಒಂದು ದಿನ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಬಟ್ ನನ್ನ ಹತ್ರ ಎಷ್ಟೊಂದು ವೀಡಿಯೋಸ್ ಇದೆ ನಮ್ಗೆ ಈ ಡಿಸೆಂಬರಲ್ಲೆಲ್ಲ ಹಾಕೋ ಅಷ್ಟು. ನೋಡೋಣ, ನೀವು ರೆಗ್ಯುಲರಾಗಿ ವೀಡಿಯೋ ನೋಡಿ, ಇಷ್ಟ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಡೈಲಿ ಹಾಕಿ ನಾವು ನೋಡ್ತೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಡೈಲಿ ಅಪ್ಲೋಡ್ ಮಾಡಿಬಿಡ್ತೀನಿ. ನಿಮಗೂ ಕೂಡ ಎಷ್ಟೊಂದು ವೀಡಿಯೋಸ್ ಸಿಗುತ್ತೆ. ನಮ್ಮ ಗಾಡಿ ಡೆಲಿವರಿದಾಗಿರ್ಬೋದು ಆ್ಯಂಡ್ ಟ್ರಿಪ್ಪಲ್ಲಿ ಏನಕ್ಕೆ ಹೋಗಿದ್ವಿ, ಟ್ರಿಪ್ಗೆ ಎಲ್ಲೆಲ್ಲಿ ಹೋದ್ವಿ, ನಾವು ಚಿಕ್ಕಮಂಗ್ಳೂರಿಂದ ಎಲ್ಲಿಗೆ ಹೋಗಿದ್ದೀವಿ ಅನ್ನೋವರೆಗೂ ನಿಮಗೆ ಒಂದು ಐಡಿಯಾ ಸಿಗುತ್ತೆ. 5 ದಿನ ನಾವು ಏನೇನು ಮಾಡಿದ್ವಿ ಅದರದ್ದೆಲ್ಲ ವೀಡಿಯೋಸ್ ಇದೆ. ನೀವು ಡೈಲಿ ಹಾಕಿ ಸ್ವಾತಿ ನಾವು ನೋಡ್ತೀವಿ ಅಂತ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನನಗೂ ಕೂಡ ಗೊತ್ತಾಗುತ್ತೆ. ಆವಾಗ ನಾನು ಕೂಡ ನಿಮಗೆ ಡೈಲಿ ಅಪ್ಲೋಡ್ ಮಾಡ್ತೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆವಾಗಲೇ ಹೇಳ್ದಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಕೂಡ ಖುಷಿಯಾಗುತ್ತೆ ಆ್ಯಂಡ್ ನಿಮಗೂ ವೀಡಿಯೋಸ್ದು ನೋಟಿಫಿಕೇಷನ್ ಎಲ್ಲ ಸಿಗುತ್ತೆ ಆ್ಯಂಡ್ ಯಾವುದು ಮಿಸ್ ಮಾಡದೆ ನೋಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ ಆ್ಯಂಡ್ ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬರಲ್ಲ, ಬಾಯ್.